Welcome to all. ಇವತ್ತು ಉಳಿದಿರೋ ದೋಸೆ ಹಿಟ್ಟಿಂದ ರಾಗಿ ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನನ್ನ ಲೈ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ, ಇಲ್ಲಿ ಎರಡು ಕಪ್ಪಾಗೋಷ್ಟು ದೋಸೆ ಹಿಟ್ಟು ಮಿಕ್ಕೊಂಡಿದೆ. ಈ ದೋಸೆ ಹಿಟ್ಟು ಯಾರಿಗೂ ಸಾಲಲ್ಲ, ಅದಕ್ಕೋಸ್ಕರ ಅದರಿಂದ ರಾಗಿ ದೋಸೆನ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ನೋಡೋಣ. ಆ ಎರಡು ಕಪ್ ಅಕ್ಕಿ ಹಿಟ್ಟಿಗೆ ನಾವು ಎರಡರಿಂದ ಮೂರು ಕಪ್ ಆಗೋಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೋಬೇಕು. ನಾವು ಮುದ್ದೆಗೆ ಏನು ಬಳಸ್ತೀವೋ ಅದೇ ಹಿಟ್ಟು. ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಗಂಟಿಲ್ದಂಗೆ ದೋಸೆ ಹಿಟ್ಟಿನ ಹದಕ್ಕೆ ಕಲಸಿ ಇಟ್ಕೋಬೇಕಾಗತ್ತೆ. ರಾತ್ರಿ ಮಲಗೋವಾಗ ಕಲಸಿಟ್ರೆ ಸಾಕಾಗುತ್ತೆ. ತುಂಬ ಬೇಗ ಕಲಸಿಡಬೇಡಿ, ಹುಳಿ ಬಂದ್ಬಿಡುತ್ತೆ ತುಂಬ. ಈಗಿದು ಪರ್ಫೆಕ್ಟಾಗಿ ಹುಳಿ ಬಂದಿರುತ್ತೆ. ನಾವು ನಾರ್ಮಲ್ ದೋಸೆ ಹೇಗೆ ಮಾಡ್ಕೋತೀವೋ ಹಾಗೆ ಮಾಡ್ಕೋಬೋದು. ಇನ್ನೂ ಎರಡು ನೋಡಿ ಇಲ್ಲಿ ಈಗ ಅದನ್ನು ರಾತ್ರಿ ಕಲಸಿಟ್ಟಿದ್ದೆ, ಬೆಳಗ್ಗೆ ಆಗೋಷ್ಟರಲ್ಲಿ ಎಷ್ಟು ಚೆನ್ನಾಗಿ ಉದುಗ್ ಬಂದು ಗಟ್ಟಿಯಾಗಿದೆ ಹಿಟ್ಟು. ಈಗ ದೋಸೆ ಮಾಡ್ಕೋಬೋದು. ನಮಗೆ ಪೇಪರ್ ಮಸಾಲೆ ಥರ ಕೂಡ ಮಾಡ್ಕೋಬೋದು, ನಾರ್ಮಲ್ ಮಸಾಲೆ ದೋಸೆ ಥರ ಕೂಡ ಮಾಡ್ಕೋಬೋದು, ಇಲ್ಲ ಸೆಟ್ ದೋಸೆ ಥರನಾದರೂ ಮಾಡ್ಕೋಬೋದು. ನಾರ್ಮಲ್ ದೋಸೆನ ಯಾವ್ಯಾವ ರೀತಿ ಮಾಡ್ತೀವೋ ಹಾಗೆ ಉತ್ತಪ್ಪಂ ಕೂಡ, ಅಂದರೆ ಈರುಳ್ಳಿ ದೋಸೆ ಕೂಡ ಮಾಡ್ಕೋಬೋದು. ಸಖತ್ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ತೂತು ಬಿದ್ದಿದೆ ಅಂತ ದೋಸೆ ತುಂಬ ಟೇಸ್ಟಿಯಾಗಿರುತ್ತೆ. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡ್ಕೋಬೋದು, ಇಲ್ಲ ಹಾಗೆ ಕೂಡ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ. ಇದೇ ಥರ ಇನ್ನೂ ಮೂರ್ನಾಲ್ಕು ವೆರೈಟಿ ರಾಗಿ ದೋಸೆನ ಮಾಡ್ಬೋದು. ಅದನ್ನು ಮುಂದಿನ ವೀಡಿಯೋಗಳಲ್ಲಿ ಮಾಡಿ ತೋರಿಸ್ತೀನಿ. ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಸಖತ್ ಟೇಸ್ಟಿಯಾಗಿರುತ್ತೆ. ಇದನ್ನು ನಾನು ಹುಚ್ಚೆಳ್ಳು ಚಟ್ನಿ ಜೊತೆ ಮಾಡಿದ್ದೆ. ಸಖತ್ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ಸೂಪರಾಗಿ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ಬೇಡ ಅಂದೇ ತಿಂತಾರೆ. ಎಲ್ರಿಗೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ.